ಕೇಳ ಹೇಳ್ರ ಆ ರಾಯಣ್ಣನ ಮೇಲೆ.
ರಾಯಣ್ಣ ಮೇಲೆ ರಾಯಣ್ಣನ ಸರಕಲಕ ಆದೆಲ್ಲ ಗಟ್ಟಿ, ಮೈ ಮರತ ಕೂತಾಗ ಮುತ್ತಾನೆ ಕೊಟ್ಟಿ. ಏ ರಾಯಣ್ಣನ ಸರ್ಕಲಕ ಆದೆಲ್ಲ ಗಟ್ಟಿ, ಮೈ ಮರತ ಕೂತಾಗ ಮುತ್ತಾನೆ ಕೊಟ್ಟಿ. ಕುರುಬಾರ ಏ ಕುರುಬಾರ ಹುಡುಗ ಹೊಡದಂಗ ಹುಡುಗ ಎತ್ತಿ ಒಯ್ತಾನ ಗೆಳತಿ ಬಿಡೋದಿಲ್ಲ ನಿನಗ. ಕುರುಬಾರ ಹುಡುಗ ಹೊಡದಂಗ ಹುಡುಗ ಎತ್ತಿ ಒಯ್ತಾನ ಗೆಳತಿ ಬಿಡೋದಿಲ್ಲ ನಿನಗ.
ಇದು ರಾಯಣ್ಣನ ಮ್ಯಾಗ. ಮತ್ತೆ ಯಾರು ಹೊಸ ಜಾನಪದ ಬಂದೇನು? ಹೊಡಿ ಪಂಪ.
ಏ
ಅದು ಜಾನಪದ ಬಂದ ಹೊಸ.
ಅದಕ್ಕ ತಮ್ಮ ಇರ್ಲಿ.
ಏ ಹಾಡುದ ಈ ಕಡೆ ಜಾನಪದ ಬಹಳ ಖುಷಿ ಕೂತವ್ರಿಗೆ ಪ್ಯಾಂಟಿನ ಅನ್ನಗಳಿಗೆ ನೋಡಲ್ಲಿ ಪ್ಯಾಂಟಿನ ಅನ್ನಗಳು ಅಂದ್ರೆ ಬಾಯನ ಹಾಲು ಬಿದ್ದು ಮುದುಕರು ಕೂ ಹೊಡ್ಯಾಕತ್ತ ಹೊಡಿ ಹೊಡಿ ಪಂಪ.
ಅದಕ್ಕ ಇನ್ನೊಂದು ಕೇಳು.
ಹಾ
ಕಸಕಂತ ಬಾರ ನಮ್ಮಲಕ ಚಂಪ ಅಲದಾಗ ತೆಗಿತಾರ ಗುರುಗೆ ನೆನಪ ಅಲವಾಗ ಮಾಯನ ಗಿಡ ತಪ್ಪನಿಗೆ ಹತ್ತೋದು ಒಂದು ಜಂಪ, ನೀತಿ ಹತ್ತೋದು ಒಂದು ಜಂಪ, ಟಮಾಟೆ ಕೆಂಪು ಕೆಂಪ ಎಣ್ಣೆ ಹೊಡೆಯೋದು ಒಂದು ಪಂಪ, ಟಮಾಟೆ ಕೆಂಪು ಕೆಂಪ ಎಣ್ಣೆ ಹೊಡಿತೀನಿ ಒಂದು ಪಂಪ.
ಟಮಾಟಿ ಕೆಂಪು ಕೆಂಪ ಎಣ್ಣೆ ಹೊಡಿತೀನಿ ಒಂದು ಪಂಪ.
ಏ ಅಲ್ಲೋ ನೀ ಎಲ್ ಕಡೆ ಹೊತ್ತಿ ನೀ?
ತೊಗರಿ ಗಿಡಕ್ಕ ಹೂವ ಕಾಯಿ ಬಾಳ ಬಿಡಕತ್ತಾವ.
ಅದಕ್ಕ ತಮ್ಮ ಇರ್ಲಿ.
ಇದ್ರ ಮುಂದ
ಅದಕ್ಕ ತಮ್ಮ ಯಾಕಪ್ಪ ಅಂತ ಕೇಳಿದ್ರ ಮುಂದಿನ ಸನಿಗೆ ಒಂದಿಷ್ಟು ಆಡೋಣ.
ಹೌದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗ ಬಹಳ ಮಂದಿ ವೈರಿಗಳು ಇದ್ರತ್ತ.
ಹ್ಮ್
ಇಂಗ್ಲಿಷರು ಬ್ರಿಟಿಷರು ಅವರು ವೈರಿಗಳು, ಇನ್ನೂ ನಾನಾ ತರ ಮಂದಿ ವೈರಿಗಳಿದ್ರ.
ಹ್ಮ್
ಆದ್ರೆ ಇದು ಕಲಬುರಗಿ ಸಂಘ ಯಾರಿಗೂ ವೈರಿಗಳಿಲ್ಲ. ಅವ್ರ ರಾಯಣ್ಣ ಎಲ್ಲರಿಗೂ ವೈರಿಗಳು ಇರ್ಬೇಕಾರೆ, ಆದ್ರೆ ಕಲಬುರಗಿ ಸಂಘ ಯಾರಿಗೂ ವೈರಿಗಳಿಲ್ಲ.
ಹಾ ಹಾ ಅದಕ್ಕ ತಮ್ಮ ಏನಪ್ಪಾ ಅಂತ ಕೇಳಿದ್ರ ನಿನಗ ನೋಡೋಣ ನನಗೊಂದು ಮಾತು ನೆನಪು ಬರುತ್ತದ.
ಹೌದಿಲ್ಲ ತಂಗಿ? ಹ್ಮ್ ಅದು ನನಗೂ ನೋಡೋಣ ಕುಂತವ್ರ ಕಾಣಲ್ಲ ನಿನ್ನ ಕಣ್ಣಾಗ.
ಹಾ ಅವ್ರು ಬಂದಾಟ ಮಾತಾಡ್ತಾರ, ನೀ ಬಂದಾಟ ಮಾತಾಡ್ತಿ.
ನಾನು ಬಂದು ಆಟ ಮಾಡಾಕತ್ತೀನಿ.
ಹಾ ಅದಕ್ಕ ಹೆಂಗಪ್ಪ ಅಂತ ಕೇಳ, ನಿನ್ನಂತ ಒಬ್ಬ ಹೆಂಡತಿ ಮೇಲೆ ಬಾಳ ಜೀವದತ್ತ.
ಹೌದು. ನನ್ನಂತ ಅಕ್ಕ ಈ ನಮ್ಮ ಮ್ಯಾಲಾಗ ಏನಿಬ್ರು ತಾಳ ಬಡಿತಾರಲ್ಲ ಇವ್ರು, ಇವ್ರು ಎಂಟ್ರ ಮ್ಯಾಲ ಬಾಜು. ಹ್ಞೂ ಹ್ಞೂ
ಅದಕ್ಕ ಏನ್ ಮಾಡಪ್ಪ ಅಂತಂದ್ರ ಬಹಳ ಜೀವಿತ.
ಬಾಜಿ
ಸಂಜೆಕ್ ಹೊಲಕ್ ಹೋಗಿ ಬರೋಟಿಗೆ ಈಕಿ ಹೆಂಡತಿ ಮನ್ಯಾಗ ಏನ್ ಮಾಡ್ಲಪ್ಪ ಅಂತಂದ್ರ ತಲೆಗೆ ಕರಿ ಅರಿವಿ ಕಟ್ಟಿ ಜಗಲಿಗೆ ತಲೆ ಕೊಟ್ಟು ಮುಕ್ಕೊಂಡಿಳು.
ಹೌದೌದು. ಏನ್ ಮಾಡಿದ ಹೆಂಡತಿ? ಯಾಕೆ ತಲೆ ಬಿದ್ದಿದ್ದಿಲ್ಲ ಆಕಿಗೆ?
ಏ ಅವಾಗ ಹೇಳ್ತಾನ ಕೇಳು.
ಹ್ಮ್ ಹಾ ಹೇಳಿ.
ಅವಾಗ ಗಂಡ ಬಂದು ಏನಂತಾನಪ್ಪ ಅಂತಂದ್ರ, ಯಾಕ ಹಿಂಗ್ಯಾಕ ಮುಕ್ಕೊಂಡಿ,
ಏನಂತಾನ? ಹಿಂಗ್ಯಾಕ್ ಮುಖಂಡೆ ಬಂಗಾರ?
ಏನಾಗ್ಯದ ನಿನಗತ್ತೇನ ಗಂಡ ಕೇಳ.
ಹೌದದು.
ಅವಾಗ ಏನ್ ಹೇಳ್ತಪ್ಪ ಅಂತಂದ್ರ, ರೀ ನನಗ ತಲಿ ನುಸಕತ್ತದ ಅಂತ ಹೇಳಿಕಿ.
ಎಂತ ಹೇಳಿದ್ರು? ನಡಿ ದೇವ್ರಿಗೆ ದೊಡ್ಡ ದವಾಖಾನೆ ಏನೋ ಮಿಕ್ಕಿದ ದವಾಖಾನೆ ದವಾಖಾನೆ ತೋರ್ಸ್ಕೊಂಡು ಆರಾಮ್ ಮಾಡ್ಕೊಂಡ್ ಬರ್ತೀನಿ ನನ್ನ ಬಂಗಾರ.
ಅವಾಗ ಏನ್ ಹೇಳ್ತಾಳ, ಇದು ದವಾಖಾನೆ ಹೋಗುವಂತ ಜಡ್ಡಲ್ಲ, ನಿನ್ನ ತಾಯಿ ಕಳ್ತಂದು ಕುದಿಸಿ ನನ್ನ ತಲೆಗೆ ಹಚ್ಚಿದಾರೆ, ಅವಾಗ ನನ್ನ ತಲೆ ನುಸುದು ಕಮ್ಮಕ್ಕದ ಅಂತ ಹೇಳಿಕಿ.
ಏನಂತ? ಹ್ಮ್ ಹೌದಾ? ಎಂತ ಆಟ ಹುಡುಗಳು
ಇವಾಗ ಗಂಡಿದ್ದವ ಹೇತಿ ಮಾತು ಕೇಳಿ,
ಆಸ್ತಿ ಮೂಲ ಆಗಿರ್ಬೇಕು, ಅದಕ್ಕಂದಾಳಕಿ ಹೆಂಡತಿ.
ಏ ಅದಕ್ಕ ಹೇತಿ ಮಾತು ಕೇಳಿ ಏನ್ ಮಾಡಪ್ಪ ಅಂತಂದ್ರ, ತಾಯಿ ಬರೆಯಕ್ ಹೋಗಂತಾನ, ತಾಯಿ ನಿನ್ನ ಕಾಶಿ ಯಾತ್ರೆಗೆ ಕರ್ಕೊಂಡು ಹೋಗ್ತೀನಿ
ಹ್ಮ್ ಏನ್ ಮಾಡಿದ್ರು? ಹೋಗಿ ಏನಂತ ತಾಯಿ ಮಲ್ಯಾಕ, ಯಾವ ಶ್ರೀಶೈಲ ಮಲ್ಲಿಕಾರ್ಜುನ ಗುಡಿ ತೋರ್ಸ್ಕೊಂಡ್ ಬರ್ತೀನಿ ಯವ್ವ.
ನಡಿಯವ್ವ ಅಂತಂದ.
ಹೌದದು.
ಅವಾಗ ತಾಯಿಗೆ ಬಹಳ ಖುಷಿ ಆಯ್ತು.
ಬಹಳ ಸಂತೋಷ ಆದ್ರು ಅವ್ವ.
ಅವಾಗ ಕರ್ಕೊಂಡು ಹೊಂಟ ತಮ್ಮ ಇವ ಏನ್ ಮಾಡಿದಪ್ಪ ಅಂತಂದ್ರ, ಕಾಶಿ ರೋಡ್ ಬಿಟ್ಟು ನಡು ಗುಡ್ಡ ಗವರ್ದಾಗ ಕರ್ಕೊಂಡು ಹೊಂಟ.
ಏನ್ ಮಾಡ್ದ ಮಗ? ಅದು ಹೌದದು.
ಅವಾಗ ತಾಯಿ ಕೇಳ್ತಾಳ ಮಗನಿಗೆ, ಯಾಕೋ ಯಪ್ಪ ಈ ಕಡೆ ಕರ್ಕೊಂಡು ಹೊಂಟಿದಿ?
ಏನಂತೇಳಿ ಕಾಶಿ ರೋಡ್ ಬಿಟ್ಟು ಗುಡ್ಡ ಗವರ್ದಾಗ ಕರ್ಕೊಂಡು ಹೊಂಟಿದ್ವು ಆ ಮಗನ.
ಅವಾಗ ಇವ ಏನ್ ಮಾಡ್ತಾನಪ್ಪ ಅಂತಂದ್ರ, ತಾಯಿಗೆ ಏನ್ ಹೇಳ್ತಾನಪ್ಪ ಅಂತಂದ್ರ, ತಾಯಿ ನನ್ನ ಹೆಂಡತಿಗೆ ತಲೆ ನುಗ್ಸಾಕತ್ತದ,
ಏನ್ ಹೇಳ್ತಾನ? ಏನ್ ಹೇಳ್ತಾನ್ರಿಪ್ಪ? ಯವ್ವ ತಲೆ ನುಗ್ಸಕತ್ತ ದೊಡ್ಡ ಬ್ಯಾನಿ ಬಂದ. ಹ್ಮ್
ನಿನ್ನ ಕಳ್ಳ ಪಟ್ಟಂದ್ರ ನನ್ನ ಹೆಂಡತಿ ತಲೆಗೆ ಹೋದ ಹಚ್ತೀನಿ ಅಂತಂದ.
ಹೌದೌದು.
ಅವಾಗ ತಾಯಿ ಮಗನಿಗೆ ಒಂದೇ ಒಂದು ಮಾತು ಹೇಳ್ತಾಳ.
ಏನ್ ಹೇಳಿದ್ರು
ಏನು ಹೇಳ್ತಾಳಪ್ಪ ಅಂತಂದ್ರ, ಮಗನ ನಂದೆಲ್ಲ ಆಗ್ಯದ ಹೋಗ್ಯದ,
ಮಗನ? ಹೌದು, ಇವತ್ತಲ್ಲ ನಾಳೆ ಬೀಳುವಂತ ಮರ ಇದು.
ನೀವಿಬ್ರು ಚಂದಾಗ ಬಾಳೆ ಮಾಡ್ಕೊತಿದ್ರ ಸಾಕೋತಿ ಅಂತ ಹೇಳಿದ್ರು.
ಹೌದೌದು.
ಇವ ಮಗ ಇದ್ದವ ಏನ್ ಮಾಡಿದಪ್ಪ ಅಂತಂದ್ರ, ತಾಯಿ ಒಂದೇ ಮಾತು ಹೇಳೋದ್ರಾಗ ತಾಯಿ ಹೊಟ್ಟಿ ಹರಿದ್ರು, ತಾಯಿ ಕಳ್ಳು ಗಡೆ ಹಾಕೊಂಡು ತಲೆ ಮ್ಯಾಗ ಇಟ್ಕೊಂಡು ಗಾಬರಿ ಸೋಡಕತ್ತ.
ಇಟ್ಟು ಹೇಳೋರ್ದೊಳಗ ಹರಿದು ಎದ್ದು ಬಿದ್ದು ಓಡಕತ್ತ ಮಗ.
ಅವಾಗ ಹೊಡುವಾಗ ಕಲ್ಲಿಗೆ ಅಡಿ ಬೀಳ್ತಾನ.
ಹಾ ಹೌದೌದು.
ಅವಾಗ ತಾಯಿ ಕಳ್ಳು ಮಾತಾಡಿದ.
ತಾಯಿ ಕಳ್ಳು ಏನಂತೇಳಿ ಮಾತೇಳದ?
ಏನಂತ ಮಾತಾಡಪ್ಪ ಅಂತಂದ್ರೆ, ಯಾಕೋ ಅಪ್ಪ ಇಟ್ಟ್ಯಾಕ ಹೊಸರು ಮಾಡತ್ತೀರಿ,
ಅದು ಯಾಕೆ ಅವಸರ ಮಾಡ್ತೋ ಮಗನ ಮಾಡು
ಸಾವಕಾಶವಾದ ನಿನ್ನ ಹೆಂಡತಿ ತಲೆಗೆ ಹಚ್ಚು.
ಲಕ್ಕ ಒತ್ತ ಹೆಂಗ?
ಅದಕ್ಕ
ಹ್ಮ್ ಅದು ಅದು ಇಟ್ಟ್ಯಾಕ ಅವಸರ ಮಾಡ್ತೋ ಮಗನ?
ಯಾದಕ್ಕ ತಮ್ಮ ಈ ಗಂಡಿದವ ಏನ್ ಮಾಡಪ್ಪ ಅಂತಂದ್ರ, ಕಳ್ಳು ತಗೊಂಬಂದು ಕುದಿಸಿ ಹೆಂಡತಿ ತಲೆಗೆ ಹಚ್ಚಬೇಕಂತಾನ.
ಏನ್ ಮಾಡ್ದ? ಹಚ್ಬೇಕಂತ ಹೆಂಡತಿ ಸನೆ ಹೋದ.
ಅವಾಗ ಹೆಂಡತಿ ಏನ್ ಹೇಳ್ತಪ್ಪ ಅಂತಂದ್ರ, ಯಾವಾಗ ಒಂಬತ್ತು ತಿಂಗಳು ಒಂಬತ್ತು ದಿನ ಹೊತ್ತು ಹೆತ್ತಿರ್ತಕ್ಕಂಥ ತಾಯಿನ ಕಡ್ದ ಕಳ್ಳು ತಗೊಂಬಂದಿದ್ರೆ
ಹೆಂಡತೇನಂದ್ರು? ತಾಯಿನ ಕಡ್ದು ಕಳ್ಳು ತಗೊಂಡ್ ಬಂದಿದ್ವು ನೀತ.
ಮುಂದ ನನ್ನ ಜೀವ ಏನು ಬಿಡ್ತೀನಿ ಅಂತ ಕೇಳಕಿ.
ಹ್ಮ್, ಉಲ್ಟಾ ಹೊಡೆದು.
ಹಾ, ರಾತ್ರಿ ಬಾರದಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಲು, ದರ್ಗಾ ಜೈಲಿಗೆ ಹಾಕಿ ಬುರ್ಗ ತೆಗ್ಸಿದ್ರು.
ಹೌದಾ?
ಅದಕ್ಕ ಅದಕ್ಕ ಹೇತಿ ಮಾತು ನಂಬಿದ್ರ ಕೈಗೆ ಬೇಡಿ ಬರ್ತ.
ತಾಯಿ ನಂಬರ ದರ್ಗಾದಾಗ ಬೀಳ್ತಿ ಬಾಳು.
ತಾಯಿ ಮಾತು ಕೇಳಿದ್ರ ನಾಲ್ಕು ದಿನ ಚಂದಾಗ ಬಾಳೆ ಮಾಡ್ಕೊಂತಿದ್ದಿ.
ಇವ್ರಿಬ್ಬರಿಗೆ ಸೈಡ್ ಹೊಡ್ರಿ. ಅಕ್ಕಂಗ್ಯಾರ ನಂಬರ್ ಏನಂತ ಅದನ್ನ ಹೇಳ್ರಿ ನೀವು ನನಗ.
ಅದಕ್ಕ ಅತ್ತಂಗಿಯರ್ ನಂಬಿದ್ರ ಏನಕ್ಕದಪ್ಪ ಅಂತಂದ್ರ ಹಿಂಗ ಬೀದಿ ನಾಯಿಗತ್ಲೆ ಮ್ಯಾಲ ಮ್ಯಾಲ ತುರ್ಕೋತ ಹೋಗೋದಕ್ಕದ.
ಹಾ, ಹೌದು ಹೌದಾ?
ಅದಕ್ಕ
ಹಂಗೆ ಆಗ್ಯದ ನನ್ನ ಬಾಳೆ. ಗಿಡದ ಜೊತೆ ಬಿದ್ದು ಹಣಾಗಿನ ನನ್ನ ತಾಯಿ.
ಅದಕ್ಕ ಅತ್ತಂಗಿಯರ ಚಿಂತೆ ಮಾಡಿ ಮಾಡಿ ನೋಡದ ಹೆಂಗ ಎಟ್ಟದಪ್ಪ.
ಹ್ಮ್, ಆ ಚಿಂತೆ ಬೇಡ.
ಹಾ ಹಾ, ಅದಕ್ಕ ತಮ್ಮ ಇರ್ಲಿ.
ನನಗೆ ಒಂದ ಎರಡು ನೂರ ಎಂಟು ಅಕ್ಕಂಗ್ಯಾರ ನನಗ. ಅಡಿ.
ಹಾ, ಅದಕ್ಕ ತಮ್ಮ ಇರ್ಲಿ.
ಹೌದು
ಬಾಳ ಮಾತಾಡಿ ಬಾಳ ಹೇಳಿ ದೈವ ಕೊಜ್ಜಾಗೋದು ಬೇಡ.
ಹೌದದು.
ಈ ಚಾಲದಟ್ಟಿ ಹೋದ ಕೇಳು.
ಅಡಿ.
ಹೇಮಗಿರಿ ಸಿಂಗ.